ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮತ್ತೆ ಲಲಿತೆ ಲಲಿತಾಂಬಿಕೆಯ ಬಗ್ಗೆ ಮಾತಾಡ್ತೀನಿ. ಲಲಿತಾ ನವರಾತ್ರಿ ಅಥವಾ ವಸಂತ ನವರಾತ್ರಿಯ ಬಗ್ಗೆ ಏನೇನು ವಿಶೇಷ ಇದೆ ಅಂತ ನೋಡೋಣ. ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಇಪ್ಪತ್ತೇಳರ ತನಕ ಒಂಬತ್ತು ದಿನಗಳು ನಿಮ್ಮ ಜೀವನವೇ ಬದಲಾಗುವ ಒಂಬತ್ತು ದಿನಗಳು ಬರುತ್ತಿವೆ. ಇದು ಸಾಮಾನ್ಯ ನವರಾತ್ರಿ ಅಲ್ಲ, ಇದು ಒಳಗಿನ ಶಕ್ತಿಯನ್ನು ಮರುಸ್ಥಾಪಿಸುವ ವಸಂತ ನವರಾತ್ರಿ. ಲಲಿತಾ ತ್ರಿಪುರ ಸುಂದರಿ ಆರಾಧನೆಯ ಮೂಲಕ ದುಃಖದಿಂದ ಸಮೃದ್ಧಿಗೆ, ಭಯದಿಂದ ಧೈರ್ಯದ ಕಡೆಗೆ, ಅವ್ಯವಸ್ಥೆಯಿಂದ ದೈವಿಕ ರಕ್ಷಣೆಗೆ ನಿಮ್ಮ ಜೀವನವನ್ನು ಕೊಂಡೊಯ್ಯುವ ದಿವ್ಯ ಕಾಲ ಇದು. ಈ ಒಂಬತ್ತು ದಿನವನ್ನು ನಿಮ್ಮ ಒಳಗೆ ಒಂದು ಬದಲಾವಣೆ ಕಾಣಲು, ನಿಮ್ಮ ಒಳಗೆ ಇರುವ ಆ ಶಕ್ತಿಯನ್ನು ಎಬ್ಬಿಸಲು, ನಿಮ್ಮ ಒಳಗಿರುವ ಶಕ್ತಿಯನ್ನು ಶಿವನೊಂದಿಗೆ ಸೇರಿಸಲು ಒಳ್ಳೆಯ ಅವಕಾಶ. ಅಮಾವಾಸ್ಯೆ ಹದಿನೆಂಟರಂದು ಬರುತ್ತೆ, ಹತ್ತೊಂಬತ್ತರಂದು ಯುಗಾದಿ ಇದೆ. ಅದೇ ದಿನ ವಸಂತ ನವರಾತ್ರಿ ಪ್ರಾರಂಭ. ಋತು ಪರಿವರ್ತನೆಯ ಶಕ್ತಿ ಲಲಿತಾ ನವರಾತ್ರಿ, ಆದಿಶಕ್ತಿ ಲಲಿತಾ ಆರಾಧನೆ ಅರ್ಥಾತ್ ಪ್ರಕೃತಿ ಶಕ್ತಿ, ದೇವಿ ಕೃಪೆ ಮತ್ತು ಶ್ರೀರಾಮನವಮಿಯ ರಾಮನ ತತ್ವ, ಧರ್ಮ ಸ್ಥಾಪನೆಯ ಶಕ್ತಿ, ಈ ಮೂರು ಶಕ್ತಿಗಳು ಒಂದೇ ಸಮಯದಲ್ಲಿ ಸಕ್ರಿಯವಾಗುವ ಕಾಲ. ಆ ತಾಯಿ ಲಲಿತಾಂಬಿಕೆಯ ಮೇಲೆ ನಿಮಗೆ ಅಪಾರ ಭಕ್ತಿ ಇದೆ, ಆಕೆಯ ಮೇಲೆ ಪ್ರೀತಿ ಇದೆ, ನಿಮಗೆ ಜೀವನದಲ್ಲಿ ಬಯಸಿದ್ದೆಲ್ಲವೂ ಸಿಕ್ಕಿದೆ. ಇಂತಹವರು ಕೂಡ ಆಕೆಯ ಕೃಪೆಗಾಗಿ ಆಕೆಯನ್ನು ಆರಾಧಿಸಬಹುದು. ಆಕೆಯ ಮೇಲೆ ಭಕ್ತಿ ಇದೆ, ಆದರೆ ಇಲ್ಲಿಯ ತನಕ ಯಾವುದೇ ಫಲ ಕಾಣದವರು ಈ ಒಂಬತ್ತು ದಿನವನ್ನು ಶ್ರದ್ಧೆ ಭಕ್ತಿಯಿಂದ ಆಕೆಯನ್ನು ಆರಾಧಿಸಿ ಜಪಿಸಿ ಹತ್ತನೆಯ ದಿನ ಒಂದು ಸಣ್ಣ ಚೇಂಜಸ್ ಬಂದೇ ಬರುತ್ತೆ. ಮನಃಶಾಂತಿ ಹುಡುಕ್ತಿರುವವರು ಇವರು ಕೂಡ ಈ ಸಮಯವನ್ನು ಆಕೆಯ ಆರಾಧನೆಗೋಸ್ಕರ ಉಪಯೋಗಿಸ್ಕೊಂಡು ಲೈಫಲ್ಲಿ ಚೇಂಜಸನ್ನು ಕಾಣಬಹುದು. ಇನ್ನು ಲಲಿತೆಯ ಬಗ್ಗೆ ಕುತೂಹಲ ಇರುವವರು, ಆಕೆಯ ಭಕ್ತಿ ಪೂಜೆ ಲಲಿತಾ ಸಹಸ್ರನಾಮ ಸ್ಟಾರ್ಟ್ ಮಾಡಬೇಕು ಅಂತ ಇರುವವರು ಇರುವವರಿಗೂ ಕೂಡ ಇದು ಒಳ್ಳೆಯ ಸಮಯ. ಈ ಒಂಬತ್ತು ದಿನ ವ್ಯರ್ಥ ಮಾಡದೆ ಆಕೆಯ ಆರಾಧನೆಯಲ್ಲಿ ಕಳೆದ್ರೆ ಒಂದು ಚೇಂಜಸ್ ಬಂದೇ ಬರುತ್ತೆ. ಕುಟುಂಬ ಸಮಸ್ಯೆ, ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವವರು ಕೂಡ ಈ ಸಮಯವನ್ನು ಸರಿಯಾಗಿ ಉಪಯೋಗಿಸ್ಕೊ ಉಪಯೋಗಿಸ್ಕೊಳ್ಬೋದು. ಇನ್ನು ಒಂದು ಹೆಜ್ಜೆ ಮುಂದೆ ಅಂದರೆ ಆಧ್ಯಾತ್ಮಿಕ ಬೆಳವಣಿಗೆ ಬಯಸುವವರು ಕೂಡ ಈ ಸಮಯವನ್ನು ವ್ಯರ್ಥ ಮಾಡಬೇಡಿ. ಆಕೆಯ ಜಪ, ಲಲಿತ ಸಹಸ್ರನಾಮ ಅಥವಾ ಯಾವುದೇ ಶಕ್ತಿ ದೇವರ ಮಂತ್ರ, ದುರ್ಗಾ ಮಂತ್ರ, ಕಾಳಿ ಮಂತ್ರ, ವಾರಾಹಿ ಮಂತ್ರ, ಪ್ರತ್ಯಂಗಿರ ಮಂತ್ರ, ಈ ಥರ ಯಾವುದೇ ದೇವಿಯ ಮಂತ್ರದ ಸಿದ್ಧಿ ಅಥವಾ ಆಕೆಯ ಕೃಪೆಗಾಗಿ ಜಪ ಮಾಡುವವರು ಅಥವಾ ಸೌಂದರ್ಯ ಲಹರಿಯನ್ನು ಪಾರಾಯಣ ಮಾಡುವವರು ಕೂಡ ಈ ಸಮಯದಲ್ಲಿ ಮಾಡಿದರೆ ಉತ್ತಮ ಫಲ ಸಿಗುತ್ತೆ. ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇಲ್ಲದೆ ಮಾಡಬಹುದು. ಈ ಒಂಬತ್ತು ದಿನಗಳ ದೈವಿಕ ಶಕ್ತಿ ಏನು ಮಾಡುತ್ತದೆ ಅಂದರೆ, ಒಳಗಿನ ಶಕ್ತಿಯನ್ನು ಜಾಗೃತಿಗೊಳಿಸಿ ಕುಂಡಲಿನಿ ಶಕ್ತಿ ಚಲನೆ ಆರಂಭವಾಗುವುದಲ್ಲದೆ ನಿಮ್ಮ ಕುಟುಂಬದ ರಕ್ಷಣೆಯ ಭಾರ ದೇವಿಯ ಕೃಪೆಯಿಂದ ನಕಾರಾತ್ಮಕ ಶಕ್ತಿಗಳ ನಿವಾರಣೆ, ಜೀವನ ಪರಿವರ್ತನೆ ಮಾಡಿಕೊಳ್ಳಲು ಒಳ್ಳೆಯ ಸಮಯ ಇದು. ಮನಸ್ಸು, ಆರೋಗ್ಯ, ಹಣ ಸಂಬಂಧಪಟ್ಟ ಸಮಸ್ಯೆಗಳೆಲ್ಲ ಸುಧಾರಣೆ ಆಗುತ್ತೆ. ವಸಂತ ಋತು ಅಂದರೆ ಪ್ರಕೃತಿ ಪುನರ್ಜನ್ಮ ಪಡೆಯುವ ಕಾಲ, ಮರಗಳು ಹೊಸ ಎಲೆ ಬಿಡುವ ಕಾಲ, ಹೂಗಳು ಅರಳುವ ಕಾಲ. ಇದೇ ರೀತಿ ಮನಸ್ಸು ಪುನರ್ಜನ್ಮ ಶಕ್ತಿ, ಪುನರುತ್ಥಾನ, ಜೀವನ ಹೊಸ ಆರಂಭ. ಈ ಸಮಯದಲ್ಲಿ ಮಾಡಿದ ಸಾಧನೆ ದೀರ್ಘಕಾಲ ಪರಿಣಾಮ ಕೊಡುತ್ತೆ. ಲಲಿತಾಂಬಿಕೆ ಸೃಷ್ಟಿ ಸ್ಥಿತಿ ಲಯ ಮಾಡುವ ಆದಿಪರಾಶಕ್ತಿ ಆಕೆ. ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಬದಲಾವಣೆಯ ಹಿಂದಿನ ಶಕ್ತಿ ಕೂಡ ಆಕೆ. ಯಾರಿಗೆ ಈ ನವರಾತ್ರಿಯನ್ನು ಸಾಧನೆ ರೂಪದಲ್ಲಿ ಆಚರಿಸಬೇಕು, ಮನಸ್ಸು ಅಸ್ಥಿರವಾಗಿರುವವರು ಈ ಸಾಧನೆಯನ್ನು ಮಾಡಬಹುದು. ಆರ್ಥಿಕ ಅಡಚಣೆ ಎದುರಿಸುತ್ತಿರುವವರು ಕೂಡ ಇದನ್ನು ಮಾಡಬಹುದು. ಇಲ್ಲಿ ತನಕ ಲಲಿತ ಸಹಸ್ರನಾಮ ಪಾರಾಯಣ ಮಾಡಿದ್ರೂ ಯಾವುದೇ ಚೇಂಜಸ್ ಅಥವಾ ಬದಲಾವಣೆ ಕಾಣದವರು ಕೂಡ ಮನೆಯಲ್ಲಿ ನಕಾರಾತ್ಮಕತೆಯನ್ನು ಕಡಿಮೆ ಮಾಡಬೇಕು, ನಿವಾರಿಸಬೇಕು ಅಂತ ಇರುವವರು ಕೂಡ ಈ ಒಂಬತ್ತು ದಿನವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಚಂದ್ರ ಚಕ್ರದ ಪ್ರಭಾವ, ಋತು ಪರಿವರ್ತನೆ, ಮಾನವ ದೇಹದ ಫ್ರೀಕ್ವೆನ್ಸಿ ಹಾಗೂ ಬ್ರಹ್ಮಾಂಡದ ಫ್ರೀಕ್ವೆನ್ಸಿ ಎರಡು ಒಂದೇ ಸಮಯದಲ್ಲಿ ಹೆಚ್ಚಾಗುವುದರಿಂದ ಶಕ್ತಿ ವೇಗವಾಗಿ ಜಾಗೃತವಾಗುತ್ತೆ. ಸರಳವಾಗಿ ಆದರೆ ಆದರೆ ಶಕ್ತಿಯುತವಾದ ಪೂಜಾ ವಿಧಾನ ಅನುಸರಿಸಿ ಆಕೆಯನ್ನು ಒಲಿಸಿಕೊಳ್ಳುವ ವಿಧಾನ ಅಂದರೆ, ಸಾಧ್ಯವಾದಲ್ಲಿ ಈ ಒಂಬತ್ತು ದಿನಗಳು ತುಪ್ಪದ ದೀಪ ಹಚ್ಚಿ, ಸಾಧ್ಯವಾಗದಿದ್ದಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಬಹುದು. ಕಲಶ ಸ್ಥಾಪನೆ ಮಾಡುವವರು ಮಾಡಬಹುದು, ಇಲ್ಲವಾದಲ್ಲಿ ಒಂಬತ್ತು ದಿನ ಪಂಚೋಪಚಾರ ಪೂಜೆ ಪೂಜೆ ಮಾಡಬಹುದು. ಲಲಿತಾಂಬಿಕೆಯ ಫೋಟೋ ಇದ್ದರೆ ಒಳ್ಳೆಯದು, ಅಥವಾ ದುರ್ಗಾದೇವಿಯ ಫೋಟೋ ಇದ್ದರೂ ಒಳ್ಳೆಯದು. ಶ್ರೀಚಕ್ರ ಅಥವಾ ಶ್ರೀಯಂತ್ರ ಇರುವವರು ಅದಕ್ಕೆ ಪೂಜೆ ಅರ್ಚನೆ ಮಾಡಬಹುದು. ಅರಸಿನ, ಕುಂಕುಮ, ಹೂವು, ಧೂಪ, ದೀಪ, ನೈವೇದ್ಯ, ಅಕ್ಷತೆ ಈ ರೀತಿ ಪೂಜೆ ಮಾಡಿ. ಒಳ್ಳೆ ಸುಗಂಧ ಭರಿತ ಹೂವು ಸಿಕ್ಕಿದರಲ್ಲಿ ಆಕೆಗೆ ಅರ್ಪಿಸಿ. ಅದನ್ನು ಡ್ರೈ ಫ್ರೂಟ್ಸ್ ನೈವೇದ್ಯ ಮಾಡಬಹುದು. ದಾಳಿಂಬೆಯನ್ನು ಆಕೆಗೆ ಅರ್ಪಿಸಿ. ಪೂಜೆ ಆದಮೇಲೆ ಲಲಿತ ಸಹಸ್ರನಾಮಾವಳಿಗಳನ್ನು ಹೇಳುತ್ತಾ ಕುಂಕುಮದಲ್ಲಿ ಅರ್ಚನೆಯನ್ನು ಕೂಡ ಮಾಡಬಹುದು. ಓಂ ದುಂ ದುರ್ಗಾಯೈ ನಮಃ ಮಂತ್ರವನ್ನು ಕೂಡ ಹೇಳಬಹುದು. ಇದು ಇದ್ಯಾವುದು ಆಗ್ತಿಲ್ಲ ಅನ್ನುವರು ಓಂ ಶ್ರೀ ಮಾತ್ರೇ ನಮಃ ಈ ಒಂದು ಜ ಮಂತ್ರವನ್ನು ಕೂಡ ಮಾಡ್ಕೋಬಹುದು, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ ಇದಕ್ಕೆ. ಈ ಮಂತ್ರವನ್ನು ಯಥೇಚ್ಛವಾಗಿ ಹೇಳಬಹುದು. ಇನ್ನು ಈ ದಿನಗಳಲ್ಲಿ ಸಾತ್ವಿಕ ಆಹಾರ ಮಾತ್ರ ಸೇವಿಸಬೇಕು. ಉಪವಾಸ ಇದ್ದರೆ ಒಳ್ಳೆಯದು, ಆಗದಿದ್ದಲ್ಲಿ ಹಣ್ಣು ಸೇವಿಸಿ ಉಪವಾಸ ಮಾಡಬಹುದು. ನವರಾತ್ರಿ ಸಮಯದಲ್ಲಿ ಅನುಸ್ ಅನುಸರಿಸಬೇಕಾದ ಜೀವನ ಶೈಲಿ ಯಾವುದಪ್ಪ ಅಂದರೆ, ಮೊದಲನೆಯದು ಬ್ರಹ್ಮಚರ್ಯ ಪಾಲನೆ, ಸಾತ್ವಿಕ ಆಹಾರ ಅಥವಾ ಉಪವಾಸ, ಕ್ರೋಧ ನಕಾರಾತ್ಮಕ ಚಿಂತನೆ ತಪ್ಪಿಸೋದು, ದಿನ ಜಪ ಧ್ಯಾನ ಮುಂದುವರಿಸೋದು, ಮಾತು ಗಾಸಿಪ್ಪು ಕಡಿಮೆ ಮಾಡೋದು, ಮೊಬೈಲ್ ಸ್ಕ್ರೋಲು ಕಡಿಮೆ ಮಾಡೋದು. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಲು ಆಗದವರು ಲಲಿತಾ ಅಷ್ಟೋತ್ತರ ಅಥವಾ ದೇವಿ ಖಡ್ಗಮಾಲ ಹೇಳಿಕೊಳ್ಳಬಹುದು. ಮೊದಲಿಗೆ ಓಂ ಗಂ ಗಣಪತಯೇ ನಮಃ, ಆಮೇಲೆ ಓಂ ನಮಃ ಶಿವಾಯ, ಇವೆರಡು ಮಂತ್ರವನ್ನು ಒಂದು ಐದೈದು ನಿಮಿಷ ಆದ ಪಠಿಸಿ ಆದಮೇಲೆ, ಅಂದರೆ ಜಪಿಸಿ ಆದಮೇಲೆ ಮತ್ತೆ ನೀವು ಹೇಳುವಂಥ ಮಂತ್ರ ಅಥವಾ ಲಲಿತ ಸಹಸ್ರನಾಮ ಪಾರಾಯಣಗಳನ್ನು ಮಾಡಿಕೊಳ್ಬೋದು. ಇನ್ನು ಯಾವ ಟೈಮಲ್ಲಿ ಮಾಡಿದರೆ ಒಳ್ಳೆಯದು ಅಂದರೆ, ಬೆಳಿಗ್ಗೆ ಐದರಿಂದ ಏಳು ಮೂವತ್ತರ ತನಕ, ಸಂಜೆ ಆರರಿಂದ ಎಂಟು ಗಂಟೆ ತನಕ ಮಾಡಿಕೊಳ್ಬಹುದು. ಮಧ್ಯದಲ್ಲಿ ಸಮಯ ಇದ್ದವರು ಮಾಡಿಕೊಳ್ಬಹುದು, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಈ ಸಮಯದಲ್ಲಿ ಮಾಡಿದ ಜಪದ ಫಲ ಬಹುಪಾಲು ಹೆಚ್ಚು ಇರುತ್ತೆ. ವಿಶೇಷವಾದ ನೈವೇದ್ಯ ಏನಾದರೂ ಮಾಡಿದರೂ ಅರ್ಪಿಸಬಹುದು. ಆಮೇಲೆ ಒಂಬತ್ತನೇ ದಿನ ಒಂಬತ್ತು ವರ್ಷದಿಂದ ಕಡಿಮೆ ವಯಸ್ಸಿನ ಪುಟ್ಟ ಪುಟ್ಟ ಹುಡುಗಿಯರನ್ನ ಕರೆದು ಅವರಿಗೆ ಪೂಜೆ ಮಾಡಿ ಸಣ್ಣ ಸಣ್ಣ ಗಿಫ್ಟ್ ಕೊಡಿ ಮತ್ತು ಸುಮಂಗಲಿಯರನ್ನು ಕ ಆಹ್ವಾನಿಸಿ ಅವರಲ್ಲಿ ತಾಯಿ ಲಲಿತಾಂಬಿಕೆಯನ್ನು ಕಂಡು ದೇವಿಯಾಗಿ ಪೂಜಿಸಿ ತಾಂಬೂಲ ಕೊಟ್ಟರೆ ಒಳ್ಳೆಯದು. ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಕೆಂಪು ಸೀರೆಯನ್ನು ಕೊಡಬಹುದು. ಇನ್ನೊಂದು ವಿಚಾರ, ಜಪಕ್ಕೆ ಕೂತ್ಕೊಳ್ಳುವಾಗ ಆಸನ ಬೇಕಾಗುತ್ತೆ. ಆಸನದ ಮೇಲೆ ಒಂದು ಬಟ್ಟೆ ಹಾಕಬೇಕಾಗುತ್ತೆ. ಹಾಗೆಯೇ ನೀವು ಪೂಜೆ ಜಪ ಮಾಡುವವರು ಕೆಂಪು, ಮರೂನು, ಪಿಂಕು ಬಣ್ಣದ ಬಟ್ಟೆ ಧರಿಸಿದರೆ ಉತ್ತಮ. ಪೂಜೆ ಸಮಯದಲ್ಲಿ ಅಥವಾ ಜಪದ ಸಮಯದಲ್ಲಿ ಯಾರು ಬೇಕಾದರೂ ಈ ಸಾಧನೆ ಮಾಡಬಹುದು. ಗುರು ದೀಕ್ಷೆ ಅಗತ್ಯವಿಲ್ಲ. ಯಾವುದಕ್ಕೆ? ಲಲಿತ ಸಹಸ್ರನಾಮಕ್ಕೆ ಮತ್ತು ನಾಮ ಜಪಕ್ಕೆ ಯಾವುದೇ ಗುರು ದೀಕ್ಷೆ ಅಗತ್ಯ ಇಲ್ಲ. ಮಹಿಳೆಯರು ಮಾಸಿಕ ಅಂದರೆ ಪೀರಿಯಡ್ಸ್ ಟೈಮನ್ನು ನೋಡಿಕೊಂಡು ಮಾಡಬೇಕಾಗತ್ತೆ. ಮಧ್ಯದಲ್ಲಿ ಫೈವ್ ಡೇಸ್ ಬಂದರೆ ಅದನ್ನು ಸ್ಕಿಪ್ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಮಾಡಬೇಕಾಗತ್ತೆ. ಆಮೇಲೆ ಸಂಕಲ್ಪದ ವಿಚಾರ, ಲಲಿತ ಸಹಸ್ರನಾಮ ಆಗಲಿ ಇನ್ನು ಯಾವುದೇ ಜಪ ಆಗಲಿ ಮಾಡುವ ಮೊದಲು ಕೈಯಲ್ಲಿ ನೀರು, ಅಕ್ಷತೆ ಮತ್ತು ಹೂವು ಹಿಡಿದು ಸಿಂಪಲ್ಲಾಗಿ ಸಂಕಲ್ಪ ಮಾಡಬೇಕು. ನಾನು ಈ ಲಲಿತ ಸಹಸ್ರನಾಮವನ್ನು ನಿನ್ನ ಕೃಪೆಗೆ, ನಿನ್ನ ಪ್ರೀತಿಗೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಕೈಯಲ್ಲಿರುವ ನೀರು, ಅಕ್ಷತೆ, ಹೂವನ್ನು ತಟ್ಟೆಗೆ ಹಾಕಬೇಕು. ಆಮೇಲೆ ಜಪ ಅಥವಾ ಸಹಸ್ರನಾಮ ಪಾರಾಯಣ ಆದಮೇಲೆ ಮತ್ತೆ ಸ್ವಲ್ಪ ನೀರು ಬಿಟ್ಟು ಕೈಯಲ್ಲಿ ನಿನ್ನ ಚರಣಕ್ಕೆ ಅರ್ಪಣೆ, ನಾನೀಗ ಹೇಳಿರುವಂಥ ಜಪ ಆಗಲಿ ಅಥವಾ ಸಹಸ್ರನಾಮ ಆಗಲಿ ನಿನಗೆ ಅರ್ಪಣೆ ಅಂತ ಹೇಳಿ ವಾಪಸ್ಸು ನೀರು ಬಿಡಬೇಕು. ಇದರಿಂದ ನೀವು ಮಾಡಿದ ಜಪ ಪಾರಾಯಣ ಆ ತಾಯಿಗೆ ಸಮರ್ಪಣೆ ಆಗುತ್ತೆ. ಇಷ್ಟೆಲ್ಲ ನೀವು ಒಂಬತ್ತು ದಿನ ನಿಷ್ಠೆಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಏನಾದರೂ ಚೇಂಜಸ್ ಕಾಣೋಕ್ಕೆ ಸಿಕ್ಕೇ ಸಿಗುತ್ತೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಪ್ರಕೃತಿ ಶಕ್ತಿ ಬದಲಾಗುತ್ತೆ, ಮನಸ್ಸು ಸ್ವಾಭಾವಿಕವಾಗಿ ಶಾಂತವಾಗುತ್ತೆ. ಈ ಸಮಯದಲ್ಲಿ ಜಪ ಮಾಡಿದ ಮಾಡಿದರೆ ಮನಸ್ಸು ವೇಗವಾಗಿ ಧ್ಯಾನ ಸ್ಥಿತಿಗೆ ಹೋಗುತ್ತೆ. ದೇವಿ ನಿಮ್ಮ ಮನೆಗೆ ಮನಸ್ಸಿಗೆ ಬರಬೇಕು ಅಂತಾದರೆ ದೊಡ್ಡ ಯಜ್ಞ ಏನು ಬೇಕಾಗಲ್ಲ. ಒಂದು ದೀಪ, ಒಂದು ಮಂತ್ರ, ಒಂದು ನಿಷ್ಕಪಟ ಹೃದಯ ಸಾಕು. ಈ ವಸಂತ ನವರಾತ್ರಿ, ಈ ಲಲಿತಾ ನವರಾತ್ರಿಯಲ್ಲಿ ನೀವು ದೇವಿಯ ಕಡೆ ಒಂದು ಹೆಜ್ಜೆ ಇಡಿ, ಅವಳು ನಿಮ್ಮ ಕಡೆ ಸಾವಿರ ಹೆಜ್ಜೆ ಇಟ್ಟು ಮುಂದೆ ಬರ್ತಾಳೆ. ಈ ಒಂಬತ್ತು ದಿನಗಳನ್ನು ಸಾಮಾನ್ಯ ದಿನಗಳಂತೆ ಕಳೆಯೋದಕ್ಕೆ ಹೋಗಬೇಡಿ. ಇದು ದೇವಿ ನಿಮ್ಮ ಜೀವನವನ್ನು ಚೇಂಜ್ ಮಾಡಲು ಕೊಡುವ ಒಳ್ಳೆಯ ಅವಕಾಶ. ಒಂದು ದೀಪ, ಒಂದು ಮಂತ್ರ, ಒಂದು ಹೆಜ್ಜೆ ದೇವಿ ಕಡೆಗೆ ಇಡಿ, ಉಳಿದಿದ್ದೆಲ್ಲ ಆಕೆ ನೋಡ್ಕೋತಾಳೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.